Hello everyone, ಮಕ್ಕಳಿಗೆ ಮೊಸರು ಕೊಟ್ಟರೆ ಕೋಲ್ಡ್ ಆಗುತ್ತೆ ಅಂತ ಮೊಸರೇ ಕೊಡಲ್ಲ. ಮೊಸರು ಕೊಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋದರೆ ನೀವೇ ಖಂಡಿತ ಸಹ ಮಕ್ಕಳಿಗೆ ಮೊಸರನ್ನು ಕೊಡ್ತೀರಾ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇದರಿಂದ ಏನೆಲ್ಲ ಉಪಯೋಗ, ಯಾವ್ದಾರ ಕೊಡೋದು, ಹೇಗೆ ಕೊಡೋದು, ಎಷ್ಟು ತಿಂಗಳಿಂದ ನಾವು ಕೊಡ್ತಾ ಬರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ. ಬೌನ್ಸ್ ಕೂಡ ಸ್ಟ್ರಾಂಗ್ ಆಗಿ ಇಡುತ್ತೆ. ಹಾಗೆ ಪ್ರೋಟೀನ್, ಒಳ್ಳೆ ಬ್ಯಾಕ್ಟೀರಿಯಾ, ವಿಟಮಿನ್ಸ್, ಮಿನರಲ್ಸ್ ಇರೋದ್ರಿಂದ ಮಕ್ಕಳಿಗೆ ಜೀರ್ಣಶಕ್ತಿ ಸರಳವಾಗುತ್ತೆ. ಹಾಗೆ ಮಕ್ಕಳಿಗೆ ಒಳ್ಳೆ ನಿದ್ದೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಮೊಸರು. ಬಟ್ ಯಾವುದೇ ಥರ ಇದು ಫ್ರಿಜ್ಜಲ್ಲಿ ಇಟ್ಟು ಮಕ್ಕಳಿಗೆ ಕೊಡಬೇಡಿ. ಹಾಗೆ ಮೊಸರು ನಾರ್ಮಲಾಗಿ ಮೊಸರನ್ನ ನೀವು ರೂಮ್ ಟೆಂಪ್ರೇಚರಲ್ಲೇ ಇಟ್ಟು ನಾವು ಮೊಸರನ್ನ ಕೊಡಬೇಕು ಮಕ್ಕಳಿಗೆ. Thank you for watching. Bye. Hello everyone, ಮಕ್ಕಳಿಗೆ ಮೊಸರು ಕೊಟ್ಟರೆ ಕೋಲ್ಡ್ ಆಗುತ್ತೆ ಅಂತ ಮೊಸರೇ ಕೊಡಲ್ಲ. ಮೊಸರು ಕೊಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋದರೆ ನೀವೇ ಖಂಡಿತ ಸಹ ಮಕ್ಕಳಿಗೆ ಮೊಸರನ್ನು ಕೊಡ್ತೀರಾ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇದರಿಂದ ಏನೆಲ್ಲ ಉಪಯೋಗ, ಯಾವ್ದಾರ ಕೊಡೋದು, ಹೇಗೆ ಕೊಡೋದು, ಎಷ್ಟು ತಿಂಗಳಿಂದ ನಾವು ಕೊಡ್ತಾ ಬರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ. ಬೌನ್ಸ್ ಕೂಡ ಸ್ಟ್ರಾಂಗ್ ಆಗಿ ಇಡುತ್ತೆ. ಹಾಗೆ ಪ್ರೋಟೀನ್, ಒಳ್ಳೆ ಬ್ಯಾಕ್ಟೀರಿಯಾ, ವಿಟಮಿನ್ಸ್, ಮಿನರಲ್ಸ್ ಇರೋದ್ರಿಂದ ಮಕ್ಕಳಿಗೆ ಜೀರ್ಣಶಕ್ತಿ ಸರಳವಾಗುತ್ತೆ. ಹಾಗೆ ಮಕ್ಕಳಿಗೆ ಒಳ್ಳೆ ನಿದ್ದೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಮೊಸರು. ಬಟ್ ಯಾವುದೇ ಥರ ಇದು ಫ್ರಿಜ್ಜಲ್ಲಿ ಇಟ್ಟು ಮಕ್ಕಳಿಗೆ ಕೊಡಬೇಡಿ. ಹಾಗೆ ಮೊಸರು ನಾರ್ಮಲಾಗಿ ಮೊಸರನ್ನ ನೀವು ರೂಮ್ ಟೆಂಪ್ರೇಚರಲ್ಲೇ ಇಟ್ಟು ನಾವು ಮೊಸರನ್ನ ಕೊಡಬೇಕು ಮಕ್ಕಳಿಗೆ. Thank you for watching. Bye.